ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ನಿಮ್ಮ ಮಿತ್ರ ಸಮಾಜ ಡಿಜಿಟಲ್ ನ್ಯೂಸ್ ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇವತ್ತಿನ ಒಂದು ವಿಶೇಷವಾದ ದಿನ ಬನಶಂಕರಿಯಲ್ಲಿ ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಆಶ್ರಯದಲ್ಲಿ ಇವತ್ತು ಅರವತ್ತ ಒಂಬತ್ತು ವಧುವರರಿಗೆ ಉಚಿತವಾಗಿ ಸಾಮೂಹಿಕ ವಿವಾಹವನ್ನು ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯಿಂದ ಆಯೋಜಿಸಲಾಗಿತ್ತು. ಇದು ಬೆಂಗಳೂರು ಬನಶಂಕರಿ ಕನಕಪುರ ರಸ್ತೆಯಲ್ಲಿರುವ ಶ್ರೀ ಬನಶಂಕರಿ ದೇವಿ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಆಯೋಜಕರಾಗಿ ಮಾಜಿ ವಿರೋಧ ಪಕ್ಷದ ನಾಯಕರು ಹಾಗೂ ಬಿ ಜೆ ಪಿಯ ಮುಖಂಡರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು, ಇವರೊಂದಿಗೆ ಮೇಯರ್ ಮಾಜಿ ಮೇಯರಾದ ನಟರಾಜ್ರವರು ಮತ್ತು ದಾಮೋದರ್ ನಾಯ್ಡು ಅವರು, ಎಚ್ ಕೆ ಮುತ್ತಪ್ಪ ಅವರು ಹಾಗೂ ಇನ್ನಿತರ ಕೆಲವು ಹಾಗೂ ಇನ್ನಿತರ ಗೆಳೆಯರು ಸೇರಿಕೊಂಡು ಈ ಒಂದು ವಿವಾಹ ಕಾರ್ಯಕ್ರಮವನ್ನು ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ವರ್ಷ ಇಂದು ನಡೆದ ಈ ಮದುವೆಯ ಸಮಾರಂಭಕ್ಕೆ ಸನ್ಮಾನ್ಯ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ವಿರೋಧ ಪಕ್ಷದ ನಾಯಕರು ಮತ್ತು ಹಾಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಆರ್.ಅಶೋಕ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಇವರೊಂದಿಗೆ ಮುಜರಾಯಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದು ವಧುವರರಿಗೆ ಆಶೀರ್ವದಿಸಿದರು. ಮತ್ತು ವಿಶೇಷವಾಗಿ ಪರಿಸರದ ರಾಯಭಾರಿ, ರಾಜ್ಯದ ಪರಿಸರದ ರಾಯಭಾರಿ ಅಂತ ಕರೆಸಿಕೊಂಡ ಸಾಲುಮರದ ತಿಮ್ಮಕ್ಕನವರ ಮತ್ತು ಕುಮಾರ ರಾಘವ ಸ್ವಾಮೀಜಿಗಳ ಆಶ್ರಯದಲ್ಲಿ ಅನೇಕ ಜನನಾಯಕರುಗಳು ಮತ್ತು ಇನ್ನಿತರ ಸಮಾಜ ಸೇವಕರುಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಯಾವುದೇ ಜಾತಿ, ಧರ್ಮ, ಭೇದ, ಪಂಗಡ ಇದ್ಯಾವುದನ್ನು ಇಲ್ಲಿ ಲೆಕ್ಕಿಸದೆ ಕೇವಲ ವಧೂವರರಾಗಿ ಬಂದು ಮದುವೆ ಆಗುವಂಥ ಒಂದು ಅವಕಾಶವನ್ನು ಈ ವೇದಿಕೆ ಒದಗಿಸಿಕೊಟ್ಟಿತ್ತು. ಬನಶಂಕರಿ ದೇವಸ್ಥಾನದ ಎಲ್ಲ ಪುರೋಹಿತ ವರ್ಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಮತ್ತು ಇದರೊಂದಿಗೆ ಜನತಾದಳದ ಹಿರಿಯ ಮುಖಂಡರಾದ ಟಿ ಎ ಶರವಣ ಅವರು ಮತ್ತು ರಮೇಶ್ ರವರು ಹಾಗೂ ಇನ್ನಿತರರು ಜೊತೆಗೆ ಬಂದು ಭಾಗಿಯಾಗಿದ್ದರು. ಅನೇಕ ಚಲನಚಿತ್ರ ನಟ ನಟಿಯರ ಜೊತೆಗೆ ತಾರಾ ಅವರು, ಚಿತ್ರನಟಿ ತಾರಾರವರು ಮದುವೆಯ ಮುಂಚಿನಿಂದಲೂ ಕೊನೆಯವರೆಗೂ ಉಪಸ್ಥಿತಿಯಲ್ಲಿದ್ದಿದ್ದು ಒಂದು ವಿಶೇಷನೇ ಅಂತ ಅನ್ಬೋದು. ಈ ಎಲ್ಲ ಕಾರ್ಯಕ್ರಮಗಳನ್ನು ಬನಶಂಕರಿಯ ಉಚಿತ ವಿವಾಹ ವೇದಿಕೆಯವರು ಉಚಿತವಾಗಿ ಚಿನ್ನದ ಮಾಂಗಲ್ಯ, ಕಾಲುಂಗುರ, ಸೀರೆ, ವಧುವಿಗೆ ಸೀರೆ, ವರನಿಗೆ ಪಂಚೆ ಮತ್ತು ಶಲ್ಯ ಶರ್ಟ್ಗಳನ್ನು ನೀಡಿ ಬಂದಂತಹ ಎಲ್ಲ ಮದುವೆಯಲ್ಲಿ ಭಾಗವಹಿಸಿದ ಅವರ ಸಂಬಂಧಿಕರಿಗೆ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ವಿಶೇಷವಾಗಿ ಪ್ರಸಾದವನ್ನು ನೀಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಸಮಾಜ ಸೇವಕರುಗಳು ಹಾಗೂ ಹಿರಿಯರು, ಮುಖಂಡರು, ಇನ್ನಿತರ ನಾಯಕರುಗಳು ಭಾಗಿಯಾಗಿದ್ದೊಂದು ವಿಶೇಷ. ಈ ಒಂದು ಕಾರ್ಯಕ್ರಮ ಇಪ್ಪತ್ತಾರು ವರ್ಷಗಳಿಂದ ನಡೆಸ್ಕೊಂಡ್ಬರ್ತಿರುವ ಎಚ್ ಡಾಕ್ಟರ್ ಎ ಎಚ್ ಬಸವರಾಜು ಅವರ ತಂಡ ನಿರಂತರವಾಗಿ ಇಂತಹ ಸೇವೆಯನ್ನು ಆಯೋಜಿಸ್ಕೊಂಡು ಬರ್ತಾ ಇದೆ. ಇವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂತಹ ಒಂದು ಕೆಲಸವನ್ನು ಮಾಡಲು ತಾಯಿ ಬನಶಂಕರಿ ಅವರಿಗೆ ಸಕಲ ಐಶ್ವರ್ಯವನ್ನು ನೀಡಲಿ. ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಇಂತಹ ಕಾರ್ಯಕ್ರಮಗಳು ಅವರಿಂದ ನಡೆಯಲಿ ಅಂತ ಆಶಿಸ್ತಾ, ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ. ದಯವಿಟ್ಟು ಈ ಚಾನಲ್ನ ನೀವು ನಿಮ್ಮ ನಿಮಗೆ ನೋಡಿದ ನಂತರ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ, ಬೆಲ್ ಬಟನ್ ಒತ್ತುವುದರ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಕಾಮೆಂಟ್ ಮಾಡಿ. ದಯಮಾಡಿ ನಮ್ಮ ಚಾನಲ್ಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ನಮಸ್ಕಾರ, ಶುಭ ದಿನ, ಶುಭ ಸಂಜೆ.